ಕೆಂಗೇರಿ ಕರಗ ಎರಡು ಸಾವಿರದ ಇಪ್ಪತ್ತೈದು ಸಂಸ್ಕೃತಿ, ಸಂಪ್ರದಾಯ ಮತ್ತು ಭಕ್ತಿಯ ಅನನ್ಯ ಸಮ್ಮಿಲನ. ಬೆಂಗಳೂರಿನ ಪಶ್ಚಿಮ ಭಾಗದಲ್ಲಿ ನೆಲೆಸಿರುವ ಕೆಂಗೇರಿಯು ತನ್ನ ವಿಶಿಷ್ಟ ಸಂಸ್ಕೃತಿ ಮತ್ತು ಪಾರಂಪರಿಕ ಆಚರಣೆಗಳಿಗೆ ಹೆಸರುವಾಸಿಯಾಗಿದೆ. ಇಲ್ಲಿ ಆಚರಿಸಲ್ಪಡುವ ಕೆಂಗೇರಿ ಕರಗವು ಈ ಪ್ರದೇಶದ ಪ್ರಮುಖ ಹಬ್ಬಗಳಲ್ಲಿ ಒಂದು. ಸುಮಾರು ಅರ್ಧ ಶತಮಾನದಷ್ಟು ಇತಿಹಾಸವನ್ನು ತನ್ನ ಗರ್ಭದಲ್ಲಿ ಹುದುಗಿಸಿಕೊಂಡಿರುವ ಈ ಜೀವಂತ ಪರಂಪರೆಯು ಕೇವಲ ಒಂದು ಹಬ್ಬವಾಗಿರದೆ, ಭಕ್ತಿ, ಸಂಪ್ರದಾಯ ಮತ್ತು ಸಮುದಾಯದ ಒಗ್ಗೂಡುವಿಕೆಯ ಪ್ರತೀಕವಾಗಿದೆ. ತಡರಾತ್ರಿ ಐತಿಹಾಸಿಕ ಕೆಂಗೇರಿ ಯಲ್ಲಮ್ಮ ದೇವಿಯ ಕರಗ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಸಂಪ್ರದಾಯದಂತೆ ಮಧ್ಯರಾತ್ರಿ ದೇವಿಯ ಗರ್ಭಗುಡಿಯಿಂದ ಕರಗವನ್ನು ಹೊತ್ತು ಹೊರಬಂದು ಗುಡಿಯ ಸುತ್ತ ಮೂರು ಪ್ರದಕ್ಷಿಣೆಗಳನ್ನು ಪೂರೈಸಿದರು. ಈ ಮಂಗಳಕರ ಕ್ಷಣಕ್ಕಾಗಿ ಕಾಯುತ್ತಿದ್ದ ಭಕ್ತಸಾಗರವು ಗೋವಿಂದನ ನಾಮಸ್ಮರಣೆ ಮಾಡುತ್ತಾ ಭಕ್ತಿಪೂರ್ವಕವಾಗಿ ಕರಗದ ಮೇಲೆ ಪುಷ್ಪಗಳನ್ನು ಅರ್ಪಿಸಿದರು. ಕರಗದ ಪ್ರಯುಕ್ತ ಬೆಳಿಗ್ಗೆಯಿಂದಲೇ ಗುಡಿಯಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ನೆರವೇರಿದವು. ಯಲ್ಲಮ್ಮ ದೇವಿಯ ಗುಡಿಯನ್ನು ವರ್ಣರಂಜಿತ ಹೂವುಗಳು ಮತ್ತು ವಿದ್ಯುತ್ ದೀಪಗಳಿಂದ ಆಕರ್ಷಕವಾಗಿ ಅಲಂಕರಿಸಲಾಗಿತ್ತು. ಕರಗ ಸಾಗುವ ದಾರಿಯುದ್ದಕ್ಕೂ ವಿದ್ಯುತ್ ದೀಪಗಳು ಮತ್ತು ಹೂವಿನ ತೋರಣಗಳಿಂದ ಸುಂದರವಾದ ಅಲಂಕಾರ ಮಾಡಲಾಗಿತ್ತು. ಕೆಂಗೇರಿಯ ರಾಜಬೀದಿಗಳಲ್ಲಿ ಸಾಗಿದ ಕರಗವು ನಂತರ ಕೋದಂಡರಾಮಸ್ವಾಮಿ, ಆಂಜನೇಯ ಸ್ವಾಮಿ, ಮುಸ್ಲಿಮರ ದರ್ಗಾ, ಮಾರಮ್ಮ ತಾಯಿ, ಸೋಮೇಶ್ವರ ಸ್ವಾಮಿ, ಕೋಟೆ ಆಂಜನೇಯ ಸ್ವಾಮಿ, ಅಂಬಾ ಭವಾನಿ ದೇವಿ ಮತ್ತು ಕಸ್ತೂರಮ್ಮನ ಗುಡಿ ಸೇರಿದಂತೆ ಪ್ರಮುಖ ಗುಡಿಗಳಿಗೆ ಭೇಟಿ ನೀಡಿ ವಿಶೇಷ ಪೂಜೆಗಳನ್ನು ಸ್ವೀಕರಿಸಿ ಮುಂಜಾನೆ ಪುನಃ ಗುಡಿಯನ್ನು ತಲುಪಿತು. ಈ ಮೂಲಕ ಕೆಂಗೇರಿ ಕರಗವು ಕೇವಲ ಒಂದು ಗ್ರಾಮದೇವತೆಯ ಹಬ್ಬವಾಗಿರದೆ, ಸುತ್ತಮುತ್ತಲಿನ ಗ್ರಾಮದೇವತೆಗಳನ್ನು ಒಳಗೊಂಡ ಒಂದು ಸಮಗ್ರ ಆಚರಣೆಯಾಗಿ ಬೆಳೆದಿದೆ. ಕರಗ ಮಹೋತ್ಸವದ ಅಂಗವಾಗಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ಹಬ್ಬಕ್ಕೆ ವಿಶೇಷ ಮೆರುಗು ನೀಡಿದವು. ಯಕ್ಷಗಾನದ ಕಲಾತಂಡದ ಪ್ರದರ್ಶನ, ಮಹಿಳೆಯರಿಂದ ಲಲಿತಾ ಸಹಸ್ರನಾಮ ಪಠಣ, ಕೀಲು ಕುದುರೆ ಕುಣಿತ, ಪಟದ ಕುಣಿತ, ವೀರಗಾಸೆಯ ನೃತ್ಯ, ಪೂಜಾ ಕುಣಿತ, ಚಂಡೆ ವಾದ್ಯ, ಡೊಳ್ಳು, ನಾದಸ್ವರ, ತಮಟೆ ವಾದ್ಯ ಕಲಾವಿದರ ಕಲಾ ಪ್ರದರ್ಶನಗಳು ಮತ್ತು ಮಂಗಳವಾದ್ಯ, ವಾದ್ಯ ಗೋಷ್ಠಿಯಂತಹ ವೈವಿಧ್ಯಮಯ ಕಾರ್ಯಕ್ರಮಗಳು ಭಕ್ತರನ್ನು ರಂಜಿಸಿದವು. ಉತ್ಸವ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಅಪಾರ ಸಂಖ್ಯೆಯ ಭಕ್ತಾದಿಗಳು ಈ ಭಕ್ತಿಪೂರ್ವಕ ಆಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಕೆಂಗೇರಿ ಕರಗವು ಕೇವಲ ಒಂದು ಹಬ್ಬವಾಗಿರದೆ, ಇದು ನಮ್ಮ ಶ್ರೀಮಂತ ಸಂಸ್ಕೃತಿಯ ಪ್ರತೀಕ, ಅಚಲವಾದ ಭಕ್ತಿಯ ಸಂಕೇತ ಮತ್ತು ಸಮುದಾಯದ ಅವಿನಾಭಾವ ಸಂಬಂಧದ ದ್ಯೋತಕವಾಗಿದೆ. ಸುಮಾರು ಅರ್ಧ ಶತಮಾನದಷ್ಟು ಹಳೆಯ ಪರಂಪರೆಯನ್ನು ಉಳಿಸಿಕೊಂಡು ಬಂದಿರುವ ಈ ಹಬ್ಬವು ಕೆಂಗೇರಿಯ ಜನರ ಹೃದಯದಲ್ಲಿ ಒಂದು ವಿಶಿಷ್ಟ ಸ್ಥಾನವನ್ನು ಪಡೆದುಕೊಂಡಿದೆ ಮತ್ತು ಮುಂದಿನ ಪೀಳಿಗೆಗೂ ಇದೇ ವೈಭವದಿಂದ ಮುಂದುವರಿಯಲಿ ಎಂದು ಆಶಿಸೋಣ. ಕೆಂಗೇರಿ ಕರಗದ ವಿಶಿಷ್ಟತೆಯೆಂದರೆ ವಿಶೇಷವಾಗಿ ಅಲಂಕರಿಸಲಾದ ಪಲ್ಲಕ್ಕಿ ಮತ್ತು ಅಡ್ಡ ಪಲ್ಲಕ್ಕಿಗಳ ಉತ್ಸವ. ಹಿಂದಿನ ಕಾಲದಲ್ಲಿ ಎತ್ತಿನಗಾಡಿಗಳಲ್ಲಿ ಸಾಗುತ್ತಿದ್ದ ಈ ಪಲ್ಲಕ್ಕಿಗಳನ್ನು ಈಗಿನ ಕಾಲಕ್ಕೆ ಅನುಗುಣವಾಗಿ ಟ್ರ್ಯಾಕ್ಟರ್ಗಳಲ್ಲಿ ಅಳವಡಿಸಿ ಮೆರವಣಿಗೆ ಮಾಡಲಾಗುತ್ತದೆ. ಈ ಪಲ್ಲಕ್ಕಿಗಳನ್ನು ಕೆಂಗೇರಿ ಸುತ್ತಮುತ್ತಲಿನ ಗ್ರಾಮದೇವತೆಗಳ ಮೆರವಣಿಗೆಗಾಗಿ ಸಿದ್ಧಪಡಿಸಲಾಗಿದ್ದು, ಕರಗದಲ್ಲಿ ಈ ಗ್ರಾಮಗಳೂ ಸಹ ಉತ್ಸಾಹದಿಂದ ಪಾಲ್ಗೊಳ್ಳುತ್ತವೆ. ಇದು ಕೆಂಗೇರಿ ಕರಗದ ವೈಶಿಷ್ಟ್ಯವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ ಮತ್ತು ಗ್ರಾಮ್ಯ ಸೊಬಗನ್ನು ಅನಾವರಣಗೊಳಿಸುತ್ತದೆ.
ಕಾಲ ಬದಲಾದಂತೆ ಆಚರಣೆಯ ಸ್ವರೂಪದಲ್ಲಿ ಕೆಲವು ಬದಲಾವಣೆಗಳಾಗಿದ್ದರೂ, ಕೆಂಗೇರಿ ಕರಗದ ಮೂಲ ಆಶಯ ಮತ್ತು ಮಹತ್ವ ಇಂದಿಗೂ ಅಳಿಯದೆ ಉಳಿದಿದೆ. ಯುವ ಪೀಳಿಗೆಯು ಈ ಹಬ್ಬದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಿರುವುದು ನಮ್ಮ ಸಂಸ್ಕೃತಿಯ ಮುಂದುವರಿಕೆಗೆ ಸ್ಪಷ್ಟ ನಿದರ್ಶನವಾಗಿದೆ. ಧನ್ಯವಾದಗಳು.
ಹೋಗ್ಬಿಟ್ಟು ಬರ್ತೀವಿ ಅಷ್ಟು ದೂರ. ಬಮ್ಮ, ಹೋಗೋಣ ಚೆನ್ನಾಗಿ.